kannada ಭಾವನಾತ್ಮಕ ಪ್ರಪಂಚಕ್ಕೆ ನಿಮಗೆಲ್ರಿಗೂ ಸುಸ್ವಾಗತ. ಇವತ್ತೊಂದು ಕೃತಿ ಪರಿಚಯ ಮಾಡೋಣ ಅಂತ ಬಂದಿದ್ದೀನಿ. ಹೂಲಿರಂಗ ಶಿಖರ ಎಂಬ ಕೃತಿ ಇದು. ಇದೊಂದು ಅಭಿನಂದನಾ ಗ್ರಂಥ. ಇದರ ಸಂಪಾದಕರು doctor Mahendra Kumar B P, Narendra Babu R ಅವರು. ಹೂಲಿ ಶೇಖರ್ ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರು ರಂಗ ಕಲಾವಿದರು, ನಾಟಕಕಾರರು, ಬರಹಗಾರರು, ಹಾಗೆ ಅದ್ಭುತವಾಗಿ ಲೇಖಕರು. ಮೂಡಲಮನೆಯ ಅತ್ಯಂತ ಉತ್ತಮವಾದ ಧಾರಾವಾಹಿ, ಆಮೇಲೆ ತುಂಬ ಧಾರಾವಾಹಿಗಳನ್ನು ಧಾರೆ ಧಾರಾವಾಹಿಗಳಿಗೆ ಕತೆ ಬರೆದಂಥವ್ರು ಇವರು. ಇವರಿಗೆ ಅಭಿನಂದನಾ ಗ್ರಂಥ ಅನ್ನೋ ಹಾಗೆ ತುಂಬ ಅನೇಕ ಮಹನೀಯರು, ಇವರ ಆಪ್ತರು ಇವರ ಬಗ್ಗೆ, ಇವರ ಬದುಕಿನ ಬಗ್ಗೆ ತುಂಬ ಚೆನ್ನಾಗಿ ಅದ್ಭುತವಾಗಿ ಬರೆದಿದ್ದಾರೆ ಕೂಡ. ಇದು ನಿಜವಾಗ್ಲೂ ಒಂದು ಗ್ರಂಥನೇ ಸರಿ. ಉತ್ತಮವಾದ ಒಂದು ಬದುಕಿನ ಚರಿತ್ರೆಯನ್ನು ಓದುವಂಥ ಸೌಭಾಗ್ಯ ಈ ಗ್ರಂಥ ಓದಿದ್ರೆ ಸಿಗುತ್ತೆ ಅನ್ಬೋದು. ಇಲ್ಲಿ ಅಭಿನಂದನ ಪೂರ್ವಕವಾಗಿ ಈ ಕೃತಿಯಲ್ಲಿ ಪದ್ಮಶ್ರೀ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಕೂಡ ಬರೆದಿದ್ದಾರೆ. ಹಾಗೆ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರು, ಖ್ಯಾತ ಸಾಹಿತಿಗಳು ಧಾರವಾಡ, ಅವರು ಕೂಡ ಬರೆದಿದ್ದಾರೆ. ಪ್ರೊಫೆಸರ್ ಕಾಳೇಗೌಡ ನಾಗವಾರ್, ಖ್ಯಾತ ಸಾಹಿತಿ ಮತ್ತು ಸಂಸ್ಕೃತಿ ಚಿಂತಕರು. ಡಾಕ್ಟರ್ ಟಿ ಎಸ್ ನಾಗಾಭರಣ, ಖ್ಯಾತ ರಂಗ ಮತ್ತು ಚಲನಚಿತ್ರ ನಿರ್ದೇಶಕರು. ಇವರೆಲ್ಲ ಕೂಡ. ಹಾಗೆ ಜಯಂತಿ ಜಯಂತ್ ಕಾಯ್ಕಿಣಿ, ಖ್ಯಾತ ಕವಿ ಮತ್ತು ಸಾಹಿತಿಗಳು. ಹೀಗೆ ತುಂಬ ಒಂದು ಕಲಾವಿದರಿರ್ಬೋದು, ಸಾಹಿತಿಗಳಿರ್ಬೋದು, ಹೂಲಿ ಶೇಖರ್ ಅವರ ಆಪ್ತ ನಂಟಿನಲ್ಲಿ ಬರುವಂಥವರು, ಅವರನ್ನು ಹತ್ತಿರದಿಂದ ನೋಡಿದಂಥವರು, ಅವ್ರ ಜೊತೆ ಪಳಗ್ದಂಥವರು, ಅವರೊಡನೆ ಒಡನಾಟ ಮಾಡಿದಂಥವರೆಲ್ಲ ಅಭಿನಂದನಾ ಪೂರ್ವಕವಾಗಿ ಈ ಕೃತಿಯಲ್ಲಿ ತಮ್ಮ ಬರಹವನ್ನು ಮೂಡಿಸಿದ್ದಾರೆ.
ಈ ಅಭಿನಂದನಾ ಗ್ರಂಥ ಹೊತ್ತಿಗೆ ರೂಪ ಪಡೆಯಲು ಹೂಲಿ ಶೇಖರ್ ಅವರ ಮಗಳು ಶಾಲಿನಿ ಮೇಡಮ್, ಶಾಲಿನಿ ಪ್ರದೀಪ್ ಅವರ ಕಾರಣ. ತುಂಬ ಅದ್ಭುತವಾಗಿ ಒಂದು ರೂಪುರೇಷೆ ತಯಾರಿಸಿ ಚಂದದ ಹೊತ್ತಿಗೆಯನ್ನು ಮಾಡಿದ್ದಾರೆ. ತುಂಬ ತುಂಬ ಗ್ರೇಟ್ ಅನ್ಬೋದು ಶಾಲಿನಿ ಮೇಡಮ್ ಅವರು. ಹಾಗೆ ಓದ್ತಾ ಓದ್ತಾ ಹೋದಾಗೆ ಹೂಲಿ ಶೇಖರ್ ಅವ್ರ ಬಗ್ಗೆ ಏನು ಮಾತಾಡೋದು, ಅವ್ರ ಬಗ್ಗೆ ಮಾತಾಡೋಕ್ಕೆ ನನ್ನಲ್ಲಿ ಪದಗಳಿಲ್ಲ. ಯಾಕೆಂದರೆ ಆ ಅರ್ಹತೆ ಕೂಡ ನನಗಿದೆಯೋ ಇಲ್ಲೋ ಗೊತ್ತಿಲ್ಲ. ಅವರು ಗಗನ, ನಾವು ಭೂಮಿ. ಆದರೂ ಕೂಡ ಅವರ ಅಭಿನಂದನಾ ಗ್ರಂಥವನ್ನು ಪರಿಚಯ ಪರಿಚಯ ಮಾಡಬೇಕು ಅನ್ನೋ ಒಂದು ಒಂದು ಚಂದದ ಮನಸ್ಸಿನಿಂದ ಮಾಡ್ತಿದ್ದೀನಿ. ಸಂಪಾದಕೀಯದಲ್ಲಿ doctor Mahendra Kumar B P R Narendra Babu ಅವರು ಬರೀತಾರೆ, ಹೂಲಿ ಶೇಖರರು ಸಾರ್ಥಕವಾಗಿ ಬದುಕಿದವರು. ಸರಳ ಮತ್ತು ಆಡಂಬರವಿಲ್ಲದ ಜೀವನದೊಂದಿಗೆ ಬದುಕು ಕಟ್ಟಿದರು. ಬಾಲ್ಯದಲ್ಲಿ ಸಾಂಸ್ಕೃತಿಕವಾಗಿ ಬೆಳೆದರು. ಸರಳ ಜೀವನಕ್ಕೆ ಮನಸೋತವರು. ಶಿಸ್ತು, ಸಂಯಮ, ಕಾರ್ಯನಿಷ್ಠೆಯಲ್ಲಿ ತೊಡಗಿದವರು. ಅದಕ್ಕಾಗಿ ಅವರಿಗೆ ಅಭಿನಂದನೆ ಹೇಳಲೇಬೇಕು. ತಮ್ಮ ಬಾಲ್ಯದಲ್ಲಿಯೇ ಅವರು ಪ್ರತಿಭಾವಂತರು. ಬಡತನದ ಕಹಿ ಉಂಡವರು. ಬಡತನ ಎಲ್ಲವನ್ನೂ ಕಲಿಸುತ್ತದೆ ಎಂಬ ಮಾತು ಸತ್ಯ. ಸ್ವಾಭಿಮಾನದ ಬದುಕು ಕಲಿಸಿದ್ದು ಇಂಥ ಬಡತನವೇ. ಇದರ ಜೊತೆಗೆ ಸಾಹಿತ್ಯ, ಸಂಗೀತ, ನಾಟಕ, ಸಂಸ್ಕಾರದೊಂದಿಗೆ ಬೆಳೆದವರು. ಇವರು ತಮ್ಮ ಹನ್ನೊಂದನೆಯ ವಯಸ್ಸಿನಲ್ಲಿಯೇ ಅಂದು ಶ್ರೀಮತಿ ಇಂದಿರಾ ಗಾಂಧಿ ಅವರ ಮುಂದೆ ಹಾಡಿ ಬಂದರು. ಏಣ್ಗಿ ಬಾಳಪ್ಪ, ಹುಕ್ಕೇರಿ ಬಾಳಪ್ಪ, ಜಮಖಂಡಿಯ ಅಪ್ಪಾಲಾಲ, ಲೋಕಾಪುರ್ ದೇಶಪಾಂಡೆಯ ಪಾರಿಜಾತ ಸಣ್ಣಾಟಗಳ ಪ್ರಭಾವಕ್ಕೆ ಬಿದ್ದರು. ವೃತ್ತಿ ನಾಟಕ ಕಂಪನಿಗಳಿಗೆ ಮನಸೋತರು. ವರಕವಿ ದರಾ ಬೇಂದ್ರೆ, ಅನ್ವೇಷಣೆಯ ಶಂ ಬಾ ಶೋ ಜೋಶಿಯವರನ್ನು ಕಂಡು ಅಕ್ಷರದತ್ತ ವಾಲಿದರು. ಅಂದಿನಿಂದ ಇಂದಿನವರೆಗೂ ಬರವಣಿಗೆ ತಪಸ್ಸಿನಂತೆ ನಡೆಯಿತು. ಕತೆ, ಕಾದಂಬರಿ, ನಾಟಕ, ಲೇಖನಗಳು, ಕಿರುತೆರೆ, ಸಿನಿಮಾ, ಬರವಣಿಗೆ ಏನೆಲ್ಲ ನಡೆಯಿತು. ಎಷ್ಟು ಚಂದವಾಗಿ ಹೂಲಿ ಶೇಖರ್ ಅವ್ರ ಬಗ್ಗೆ ಇವರು ತುಂಬ ಆಪ್ತವಾಗಿ ಬರೆದಿದ್ದಾರೆ.
ಹಲವರು ಇವರಿಗೆ ಮೌನ ತಪಸ್ವಿ ಎಂದು ಕರೆದರು. ಕೆಲವರು ಅಕ್ಷರ ಬ್ರಹ್ಮ ಅಂದರು, ಮತ್ತೆ ಕೆಲವರು ಅಕ್ಷರ ಹುಲಿ ಎಂದರು. ಪ್ರೀತಿಯಿಂದ ಕರೆದು ಕೊರಳಿಗೆ ಮಾಲೆ ಹಾಕಿದರು. ಕರ್ನಾಟಕ ಸರ್ಕಾರದಿಂದ ನಾಟಕ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಗಳಲ್ಲದೆ ಇನ್ನೂ ಅನೇಕ ಪ್ರಶಸ್ತಿ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಎಲ್ಲವನ್ನೂ ತಮ್ಮೆಲ್ಲರ ಕರುಣೆ ಎಂದಿದ್ದಾರೆ ಹುಲಿಶೇಖರ್ ಅವರು. ಅಷ್ಟು ಸರಳ ಸಜ್ಜನಿಕೆ ವ್ಯಕ್ತಿತ್ವ ಹುಲಿಶೇಖರ್ ಅವರದು. ಹೀಗೆ ಬರೀ ಓದ್ತಾ ಹೋದರೆ ನಿಜವಾಗ್ಲೂ ಗ್ರಂಥನೇ ಸರಿ ಇದು. ನಿಜವಾಗ್ಲೂ ಈ ಪುಸ್ತಕವನ್ನು ಓದಿ ನಾವು ಕಲಿಬೇಕಾದ್ದು ತುಂಬ ಇದೆ. ಹುಲಿಶೇಖರ್ ಅವರ ಬದುಕಿನ ಯಶೋಗಾಥೆ, ಅವರ ಸಾಹಿತ್ಯ ಪಯಣ, ರಂಗಭೂಮಿಯ ಪಯಣ, ಹಾಗೆ ಅವರ ಸಿನಿಮಾ ಧಾರಾವಾಹಿಗಳ ಒಂದು ಸಾಹಿತ್ಯ ಪಯಣ ಎಲ್ಲವನ್ನೂ ತುಂಬ ಕೂಲಂಕುಷವಾಗಿ ಈ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ ಅವರ ಒಡನಾಡಿಗಳು. ನಿಜಕ್ಕೂ ಇದೊಂದು ಅಭಿನಂದನಾ ಗ್ರಂಥ ಎನ್ನುವುದಕ್ಕಿಂತನೂ ನಮ್ಮಂಥ ಎಳಸು ಬರಹಗಾರರಿಗೆ ಒಂದು ಸ್ಫೂರ್ತಿ ಮತ್ತು ಮಾರ್ಗದರ್ಶನ ಎನ್ನಬಹುದು. ಖಂಡಿತ ಪ್ರತಿಯೊಬ್ಬ ಬರಹಗಾರರು ಈ ಅಭಿನಂದನಾ ಗ್ರಂಥವನ್ನು ಓದಲೇಬೇಕು. ಯಾಕೆಂದರೆ ಇದರಲ್ಲಿ ಬದುಕಿನ ತಿರುಳು ಅಡಗಿದೆ. ಸಾಹಿತ್ಯ ಪಯಣ ಆಗಿರ್ಬೋದು ಅಥವಾ ಅಥವಾ ಒಂದು ಬದುಕಿನ ಯಶೋಗಾಥೆಯನ್ನು ಆಗಲಿ, ಇದನ್ನು ಓದಿದರೆ ಖಂಡಿತವಾಗಿ ನಮ್ಮಲ್ಲೊಂದು ಸಂಚಲನ ಮೂಡೋದು ಗ್ಯಾರಂಟಿ. ಓದಿ, ಕೊಂಡು ಓದಿ, ಹರಸಿ. ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರಗಳು.
ಪುಸ್ತಕ ದೊರೆಯುವ ಸ್ಥಳ.